ಯಾರೂ ಮಾತಾಡ್ದೇನೆ ಕ್ಯಾಮ್ರಾಗ್ ತೋರಿಸಿ ಒಂದೇ ನಿಮಿಷದೊಳಗೆ ಹೊರಟು ಹೋಗೋದು ಅದು ಎಂಥ ಪ್ರಣಾಳಿಕೆ ಬಿಡುಗಡೆ? ರಾಜಕೀಯ ಈಗ ಫೋಟೋ ಕ್ಲಿಕ್ಕಿಸುವ ಮಟ್ಟಕ್ಕೆ ಇಳಿದಿದೆಯಾ? ಮತ್ತೆ ಇನ್ನು ಮುಂದೆ ಜನರಿಗೆ ಭರವಸೆಗಳೇ ಬೇಕಾಗಿಲ್ವಾ? ನಿತೀಶ್ ಕುಮಾರ್ ಅವರ ಮೌನದ ಅರ್ಥ ಏನು? ಅವ್ರಿಗೆ ಮಾತಾಡೋದಕ್ಕೆ ಅವಕಾಶನೇ ಇಲ್ವಾಗಿದೆಯಾ? ಜನರಿಗೆ ಈಗ ಭಾಷಣಗಳು ಬೇಡ, ಕೇವಲ ಸೆಲ್ಫಿ ಸಾಕು ಅಂತ ಬಿಜೆಪಿ ಹಾಗೆ NDA ಭಾವಿಸ್ತೊಡಗಿವೆಯಾ? ವೇದಿಕೆಯಲ್ಲಿ 10 ನಾಯಕರಿದ್ರೂ ಕೂಡ ಯಾರೊಬ್ರಿಗೂ ಹೇಳೋದಕ್ಕೆ ನಿಜವಾಗಿಯೂ ಏನೂ ಇರಲಿಲ್ವಾ ಅಲ್ಲಿ? ಪ್ರಣಾಳಿಕೆ ಈಗ ಕೇವಲ ಒಂದು ಆಸರೆ ಆಗಿದೆಯಾ? ಪ್ರದರ್ಶನಕ್ಕೆ ಮಾತ್ರನೇ ಬೇಕಾಗಿದೆಯಾ? ಅಥವಾ ಅಧಿಕಾರದಲ್ಲಿರೋರು ಇನ್ನು ಮುಂದೆ ಜನರೊಂದಿಗೆ ಮಾತನಾಡುವಂತಹ ಅಗತ್ಯ ಇಲ್ಲ ಅನ್ನೋದ್ರ ಸೂಚನೆ ಇದಾಗಿದೆಯಾ? ನಿನ್ನೆ ಬಿಹಾರ ಚುನಾವಣೆಗೆ NDA ಪ್ರಣಾಳಿಕೆ ಬಿಡುಗಡೆ ಆಗಿರುವಂತಹ ರೀತಿ ಎತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಪಾಟ್ನಾದಲ್ಲಿ NDA ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ ರೀತಿ ಹೀಗೂ ಪ್ರಣಾಳಿಕೆ ಬಿಡುಗಡೆ ಆಗತ್ತಾ ಅಂತ ಅನಿಸೋ ರೀತಿ ಇತ್ತು. ಅದರ ನಾಯಕರು ವೇದಿಕೆಗೆ ಬಂದರು, ಸಾಲಾಗಿ ನಿಂತರು, ಪ್ರಣಾಳಿಕೆಯನ್ನು ಹಿಡಿದು ತೋರಿಸಿದ್ರು, ಮತ್ತೆ ಫೋಟೋವನ್ನು ಕ್ಲಿಕ್ಕಿಸಲಾಯಿತು. ಬಹುಶಃ ಒಂದು ನಿಮಿಷ ಹಿಡಿತು ಅಥವಾ ಇಲ್ವೋ ಅಷ್ಟರಲ್ಲೇನೆ ಎಲ್ಲರೂ ಮೇಜಿನ ಮೇಲೆ ಆ ಒಂದು ಪ್ರಣಾಳಿಕೆಯನ್ನ ಇಟ್ಟು ಅಲ್ಲಿಂದ ಹೊರಟು ಹೋದ್ರು. ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮ ಮುಗೀತು. ನಿತೀಶ್ ಕುಮಾರ್ ಅವರ ಹೆಸರನ್ನ ಔಪಚಾರಿಕವಾಗಿ ಘೋಷಣೆ ಮಾಡಬಹುದು ಅಂತ ಹೇಳಲಾಗಿತ್ತು, ಅದು ಕೂಡ ಆಗ್ಲಿಲ್ಲ. ಹಾಗೆ ನಿತೀಶ್ ಕುಮಾರ್ ಯಾವುದೇ ಒಂದು ಮಾತನಾಡ್ದೇನೆ ಅಲ್ಲಿಂದ ಹೊರಟು ಹೋದ್ರು. NDA ಅಧಿಕೃತವಾಗಿ ನಿತೀಶ್ ಕುಮಾರ್ ಅವರ ಹೆಸರನ್ನ ಘೋಷಣೆ ಮಾಡೋದಿಲ್ಲ ಅನ್ನೋದು ಈಗ ಮತ್ತೊಮ್ಮೆ ಸ್ಪಷ್ಟ ಆಯಿತು. ಪತ್ರಿಕಾಗೋಷ್ಠಿಯಲ್ಲಿ ಅವರು ಕೆಲವು ನಿಮಿಷಗಳಾದರೂ ಮಾತನಾಡಬಹುದಾಗಿತ್ತು, ಆದರೆ ಅವರಲ್ಲಿ ಯಾರೂ ಕೂಡ ಮಾತಾಡಲಿಲ್ಲ. ಎಲ್ಲ ನಾಯಕರು ಹೋದ ನಂತರ ಸಾಮ್ರಾಟ ಚೌಧರಿ 20 ನಿಮಿಷಗಳ ಕಾಲ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿದ್ರು. ನಂತರ ಸೋನ್ಪುರದಲ್ಲಿ ನಡೆದಂಥ ಸಭೆಯನ್ನು ಉದ್ದೇಶಿಸಿ ಅವರು ಮಾತಾಡಿದ್ರು. ಪ್ರಣಾಳಿಕೆಯನ್ನು ಈ ರೀತಿ ಬಿಡುಗಡೆ ಮಾಡೋದಕ್ಕೆ ರ್ಯಾಲಿಯ ನೆಪವನ್ನು ಯಾಕೆ ಮಾಡಲಾಯಿತು? ಈ ರೀತಿ ಯಾರಾದರೂ ಯಾವತ್ತಾದರೂ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಿದೆಯಾ? ಪ್ರಣಾಳಿಕೆಯನ್ನ ಹಿಡಿದು ತೋರಿಸಲಾಯಿತು ಅಷ್ಟೇ. ಎಲ್ಲರೂ ಕೂಡ ಅಲ್ಲಿ ಗೊಂದಲಕ್ಕೊಳಗಾಗಿದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಮೊದಲನೇದಾಗಿ ಅವರು ಯಾವುದೇ ಪ್ರಶ್ನೆಗಳನ್ನ ಎದುರಿಸೋದಿಕ್ಕೆ ಅಥವಾ ಉತ್ತರಿಸೋದಿಕ್ಕೆ ಬಯಸೋದಿಲ್ಲ. ಎರಡನೇದಾಗಿ ನಿತೀಶ್ ಕುಮಾರ್ ಅವರ ಆರೋಗ್ಯ ಸರಿ ಇಲ್ವಾ? ಅವ್ರು ಯಾಕೆ ಮಾತಾಡ್ಲಿಲ್ಲ? ಮಾತನಾಡುವಂಥ ಸ್ಥಿತಿ ಇರಲಿಲ್ವಾ ಅಥವಾ ಮಾತಾಡೋದಕ್ಕೆ ಅವರಿಗೆ ಅವಕಾಶನೇ ಇರಲಿಲ್ವಾ? 10 ನಾಯಕರು ವೇದಿಕೆಗೆ ಬಂದು ಪ್ರಣಾಳಿಕೆಯನ್ನ ಕ್ಯಾಮ್ರಾಗಳಿಗೆ ಎತ್ತಿ ಹಿಡಿದು ಹಾಗೆ ಒಂದೇ ಒಂದು ನಿಮಿಷದಲ್ಲಿ ಹೊರಟು ಹೋಗುವಂಥ ಈ ನಾಟಕ ಯಾಕೆ ಬೇಕಾಗಿತ್ತು? JP Nadda ಇದ್ರು, ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇದ್ರು, ಜಿತಿನ್ ರಾಮ್ ಮಾಂಝಿ ಇದ್ರು, ಹಾಗೆ ಚಿರಾಗ್ ಪಾಸ್ವಾನ್ ಇದ್ರು, ಉಪೇಂದ್ರ ಕುಶ್ವಾ ಇದ್ರು, ಸಂಜಯ್ ಝಾ ಇದ್ರು, ಸಾಮ್ರಾಟ್ ಚೌಧರಿ ಇದ್ರು. ಇಷ್ಟು ಎಲ್ಲಾ ಹಿರಿಯ ನಾಯಕರು ಇರುವಾಗ್ಲೇನೆ ಈ ಒಂದು ನಿಮಿಷದ ನಾಟಕ ನಡೀತು. ಕಡೆಗೆ ಪತ್ರಿಕಾಗೋಷ್ಠಿಯಲ್ಲಿ ಸಾಮ್ರಾಟ್ ಚೌಧರಿ ಅವರನ್ನ ಮಾತ್ರನೇ ಮಾತಾಡೋದಕ್ಕೆ ಬಿಡಲಾಗಿತ್ತು. ಯಾವುದೇ JDU ನಾಯಕರು ಅವರೊಂದಿಗೆ ಇರಲಿಲ್ಲ. ನಿತೀಶ್ ಕುಮಾರ್ ಮೈತ್ರಿಕೂಟದ ಮುಖ ಅಂತ ಸಾಮ್ರಾಟ್ ಚೌಧರಿ ಹೇಳಲಿಲ್ಲ.
ನಿತೀಶ್ ಕುಮಾರ್ ಅವರ ಇಡೀ ಇಮೇಜ್ ದೊಡ್ಡ ಹೊಡೆತ ತಿಂದ ಹಾಗನ್ನಿಸ್ತು. ಹಾಗೆ ಇನ್ನೊಂದು ಕಡೆಗೆ ಸಾಮ್ರಾಟ್ ಚೌಧರಿ ಕೂಡ ಒಬ್ಬಂಟಿಯಾಗಿದ್ರು. ಅಮಿತ್ ಶಾ ಅವರು ಸಾಮ್ರಾಟ್ ಚೌಧರಿ ಅವರನ್ನ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡೋದಾಗಿ ಹೇಳಿದ್ದಾರೆ. ಹಾಗಂತ ಅವರು ಕೂಡ ಸಿಎಂ ಅಭ್ಯರ್ಥಿ ಆಗ್ಲಿಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಅವರನ್ನ ಏಕಾಂಗಿಯಾಗಿ ಬಿಡ್ಲಾಯ್ತು. ಅವರು 20 ನಿಮಿಷಗಳ ಕಾಲ ಆ ಒಂದು ಪ್ರಣಾಳಿಕೆಯನ್ನ ಓದಿದ್ರು ಮತ್ತೆ ನಂತರ ಅಲ್ಲಿಂದ ಹೊರಟು ಹೋದ್ರು. ಅವರು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಲಿಲ್ಲ. ನಿತೀಶ್ ಕುಮಾರ್ ಅವರನ್ನ ಅಲ್ಲಿ ತೋರಿಸಲಾಯ್ತು. ಆದ್ರೆ ಅವರು ಮತ್ತೆ ಸಿಎಂ ಕುರ್ಚಿಯಲ್ಲಿ ಕಾಣಿಸೋದಿಲ್ಲ ಅನ್ನೋದನ್ನ ಸೂಚಿಸಿದ ಹಾಗಿತ್ತು. ನಿತೀಶ್ ಕುಮಾರ್ ಅವರು ತಮ್ಮ ಇಡೀ ರಾಜಕೀಯ ಜೀವನದಲ್ಲಿ ಈ ರೀತಿಯ ಪತ್ರಿಕಾಗೋಷ್ಠಿಯನ್ನ ಯಾವತ್ತಿಗೂ ನಡೆಸಿಲ್ಲ. ಅವರು ಈ ರೀತಿ ಮಾಧ್ಯಮಗಳ ಮುಂದೆ ಯಾವತ್ತಿಗೂ ಕಾಣಿಸ್ಕೊಂಡಿಲ್ಲ. ಹೊರಡೋ ಮೊದಲು ಅವ್ರು ಯಾವಾಗಲೂ ಏನನ್ನಾದ್ರೂ ಹೇಳ್ತಾ ಇದ್ರು. ಬಹುಶಃ ಅವರಿಗೆ ಈ ಪ್ರಣಾಳಿಕೆಯಲ್ಲಿ ಅದು ಏನಿತ್ತು ಅನ್ನೋದಾದ್ರೂ ಗೊತ್ತಿತ್ತೋ ಇಲ್ವೋ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಈಗ ಮಹಾಮೈತ್ರಿಕೂಟದ ಪತ್ರಿಕಾಗೋಷ್ಠಿ ನಡೆದಿದ್ದಂಥ ಸಂದರ್ಭವನ್ನ ನೆನಪು ಮಾಡ್ಕೊಳ್ಬೇಕು. ಮೈತ್ರಿಕೂಟದ ಎಲ್ಲಾ ಪಕ್ಷಗಳ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ತೇಜಸ್ವಿ ಯಾದವ್, ದೀಪಂಕರ್ ಭಟ್ಟಾಚಾರ್ಯ, IP Gupta, Mukesh Sahni, Pavan Khera, ಹಾಗೆ ರಾಮ್ ನರೇಶ್ ಪಾಂಡೆ ಮತ್ತೆ ಅವಧೇಶ್ ಕುಮಾರ್ ಎಲ್ಲರೂ ಕೂಡ ಒಂದು ವೇದಿಕೆಯಲ್ಲಿ ಮಾತಾಡಿದ್ರು. ಮಹಾಮೈತ್ರಿಕೂಟದ ಪತ್ರಿಕಾಗೋಷ್ಠಿಯ ನಂತರ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ವೇದಿಕೆಯ ಪೋಸ್ಟರ್ನಲ್ಲಿ ರಾಹುಲ್ ಗಾಂಧಿ ಅವರ ಚಿತ್ರ ಇಲ್ಲದಿರೋದ್ರ ಬಗ್ಗೆ ರವಿಶಂಕರ್ ಪ್ರಸಾದ್ ಹೇಳಿದ್ರು. ಆದ್ರೆ ಅವ್ರದೇ NDA ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದಂಥ ರೀತಿಯ ಬಗ್ಗೆ ಅವ್ರೇನ್ ಹೇಳ್ತಾರೆ?
तेजस्वी जी का प्रण सुना, तेजस्वी जी का प्रण, तो मन में एक ही सवाल पहले आया कि ये महागठबंधन का प्रण नहीं है, ये तेजस्वी जी का प्रण है। पहले दिन जब प्रेस हुई थी, जिनको घोषणा की गई थी, तो राहुल गांधी की तस्वीर गायब थी। आज भी पूरे घोषणा पत्र में, विजन डॉक्यूमेंट में कहीं किसी की तस्वीर नहीं है। ये खोखले दावों का पुलिंदा है।
NDA ಒಳಗೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಅಂತ ಈಗ ಹೇಳಲಾಗತ್ತಾ? ಭಿನ್ನಾಭಿಪ್ರಾಯಗಳ ಕಾರಣಕ್ಕಾಗಿಯೇ ಪ್ರಣಾಳಿಕೆಯನ್ನ ಕೇವಲ ಒಂದು ನಿಮಿಷದಲ್ಲಿ ಬಿಡುಗಡೆ ಮಾಡ್ಲಾಯ್ತಾ? ತೇಜಸ್ವಿ ಯಾದವ್ ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗದ ಭರವಸೆಯನ್ನ ನೀಡಿದಾಗ ಬಜೆಟ್ ಎಲ್ಲಿಂದ ಬರುತ್ತೆ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತು. ಬಿಜೆಪಿ ಕೂಡ ಸೂಜಿಗಳಿಂದ ಹಿಡಿದು ವಿಮಾನಗಳವರೆಗೆ ಎಲ್ಲವನ್ನ ಬಿಹಾರದಲ್ಲಿ ಉತ್ಪಾದನೆ ಮಾಡುವಂತ ಒಂದು ಭರವಸೆಯನ್ನ ಕೊಟ್ಟಿದೆ. NDA ಭರವಸೆಯ ಪ್ರಕಾರ ಬಿಹಾರದಲ್ಲಿ ವಿಮಾನಗಳನ್ನ ನಿರ್ಮಿಸಲಾಗುತ್ತೆ. 5 ವರ್ಷಗಳಲ್ಲಿ 50 ಲಕ್ಷ ಕೋಟಿ ಹೂಡಿಕೆ ಮಾಡಲಾಗತ್ತೆ. ಈ 50 ಲಕ್ಷ ಕೋಟಿ ಎಲ್ಲಿಂದ ಬರುತ್ತೆ, ಯಾರು ತರ್ತಾರೆ, ಏನಾಗತ್ತೆ? ಕಳೆದ 20 ವರ್ಷಗಳಲ್ಲಿ ಬಿಹಾರಕ್ಕೆ 50 ಲಕ್ಷ ಕೋಟಿ ಹೂಡಿಕೆ ಬಂದಿದೆಯಾ?
ಈ ಸರ್ಕಾರ ಪ್ರತಿಯೊಂದು ವಲಯದಲ್ಲೂ ಕೂಡ ವಿಫಲ ಆಗಿದೆ. ಅದು ಕಳೆದ 20 ವರ್ಷಗಳಲ್ಲಿ ನೀಡಿದಂಥ ಭರವಸೆಗಳು ಏನು ಅನ್ನೋದನ್ನ ಜನರು ಮೊದಲು ನೋಡಬೇಕಾಗಿದೆ. ಚುನಾವಣಾ ಫಲಿತಾಂಶದ ನಂತರ JDU ಹೆಚ್ಚಿನ ಸ್ಥಾನಗಳನ್ನು ಗೆದ್ರೆ ನಿತೀಶ್ ಕುಮಾರ್ ಪಾಲಿಗೆ ಇನ್ನೂ ಅವಕಾಶ ಇದೆಯಾ? ನಿತೀಶ್ ಕುಮಾರ್ ಮಾಧ್ಯಮಗಳ ಮುಂದೆ ಪ್ರಣಾಳಿಕೆಯ ಬಗ್ಗೆ ಒಂದು ಮಾತನ್ನು ಹೇಳೋದಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಅವರಿಗೆ ಅಂಥ ಅವಕಾಶ ಸಿಗತ್ತಾ? ಅವರು ನಿಜವಾಗಿಯೂ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದುಕೊಳ್ಳುವಂಥ ಒಂದು ಸ್ಥಿತಿಯಲ್ಲಿದ್ದಾರಾ? ಬಿಹಾರದಲ್ಲಿ ಅಧಿಕಾರ ವರ್ಗಾವಣೆ ಬಹುಶಃ ಈಗಾಗಲೇ ಚುನಾವಣೆಗೆ ಮೊದಲೇ ನಡೆದಿರೋ ಹಾಗಿದೆ. ಆದರೆ ಅದನ್ನ ಬಹಿರಂಗಪಡಿಸೋದಿಕ್ಕೆ ಆಗ್ತಾ ಇಲ್ಲ. ನಿತೀಶ್ ಕುಮಾರ್ ಅವರ ಮತದಾರರು ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಮಾಧ್ಯಮಗಳು ನಿತೀಶ್ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯಾಕೆ ಏನನ್ನು ಹೇಳ್ತಾ ಇಲ್ಲ? ನಿತೀಶ್ ಕುಮಾರ್ ಯಾಕೆ ಮೌನವಾಗಿದ್ದಾರೆ? NDA ಸರ್ಕಾರ ಬರುವಂತ ಸಾಧ್ಯತೆ ಇರಬಹುದು, ಆದ್ರೆ ಪ್ರಶ್ನೆ ಇರೋದೇನು ಅಂತ ಅಂದ್ರೆ ನಿತೀಶ್ ಕುಮಾರ್ ಬರ್ತಾರೋ ಅಥವಾ ಹೋಗ್ತಾರೋ ಅನ್ನೋದು, ಅಥವಾ ನಿತೀಶ್ ಅವರು ಹೋಗ್ತಾ ಇದ್ದಾರೆ ಅನ್ನೋದು ಈಗಾಗಲೇ ಖಚಿತ ಆಗಿದೆಯಾ? ನಿತೀಶ್ ಕುಮಾರ್ ಅಂತ ನಾಯಕ ರಾಜಕೀಯದಿಂದ ನಿರ್ಗಮಿಸೋದೇ ಆಗಿದ್ರೆ ಈ ಥರದ ನಿರ್ಗಮನ ಆಗ್ಬೇಕಾ? ಬಿಜೆಪಿ ಹೇಗೆ ತನಗೆ ಆಸರೆ ಆದವರನ್ನ ತುಳಿದು ಹಾಕಬಲ್ಲದು ಅನ್ನೋದು ಗೊತ್ತೇ ಇರುವಂಥ ವಿಷಯ. ನಿತೀಶ್ ಕುಮಾರ್ ತರದ ಹಿರಿಯ ನಾಯಕರಿಗೆ ಅದನ್ನ ಇನ್ಯಾರೋ ಹೇಳ್ಕೊಡ್ಬೇಕಾಗಿರ್ಲಿಲ್ಲ. ಆದ್ರೂ ಕೂಡ ಅವರು ಬಿಜೆಪಿ ತೋಡದಂಥ ಹಳ್ಳಕ್ಕೆ ಬಿದ್ರು, ಮತ್ತೆ ಈಗ ಅವ್ರಿಗೆ ಯಾವ ಸ್ವಾತಂತ್ರ್ಯನೂ ಇಲ್ಲದ ಮಟ್ಟಿಗೆ ಮೂಲೆ ಗುಂಪಾಗಿದ್ದಾರೆ. ಅವರನ್ನ ಈಗ ಮುಂದೆ ತೋರಿಸಿ ಅವರ ಮತ ಬ್ಯಾಂಕನ್ನು ವಶ ಮಾಡಿಕೊಂಡ್ರೆ ಸಾಕು ಅನ್ನೋದೇ ಈಗ ಬಿಜೆಪಿಯ ದೊಡ್ಡ ಗುರಿಯಾಗಿದೆಯಾ. ಅದಕ್ಕಾಗಿನೇ ಪ್ರಣಾಳಿಕೆ ಬಿಡುಗಡೆ ಹೊತ್ತಿನಲ್ಲಿ ಅವರನ್ನ ತೋರಿಸಿ ನಂತರ ಒಂದು ಮಾತಿಗೂ ಕೂಡ ಅವಕಾಶ ಕೊಡದೆ ಅವರನ್ನ ಹಿಂದಕ್ಕೆ ಕರೆದೊಯ್ಲಾಯ್ತಾ? ಈ ಪ್ರಶ್ನೆಗಳು ಬಿಹಾರದ ರಾಜಕೀಯದ ತಲ್ಲಣಗಳನ್ನ ಸೂಚಿಸುವ ಕಾಣಿಸುತ್ತೆ. ಇನ್ನು ನಿಜವಾಗಿಯೂ ನಿತೀಶ್ ಕುಮಾರ್ ಈಗಾಗಲೇ ಸೋತಿದ್ದಾರೆ ಅನ್ನುವಂಥ ಅನುಮಾನ ಮಡುಗಟ್ತಾ ಇದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.